ಈ ಕರ್ನಾಟಕ Beary's Festival ಇದು ನಮ್ಮ ದೇಶ ವಿದೇಶಗಳಲ್ಲಿ ಗಮನ ಸೆಳೆದಂಥ ಸಭಾಪತಿಯವರಾದಂಥ ಜನ UT Khader ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಮತ್ತು ಜೊತೆಯಲ್ಲಿ ನಮ್ಮ ಕರ್ನಾಟಕ ಅಲೈಡ್ ಸೈನ್ಸ್ ಇದರ ಅಧ್ಯಕ್ಷರು ಇವರು ಕೂಡ ಇದರ ಜೊತೆಯಲ್ಲಿ ಎಲ್ಲ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ. ಕಳೆದ ಒಂದು 20 ದಿವಸ ಹಿಂದೆ ನನಗೆ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ, ಬರಬೇಕು ಅಂತ ಹೇಳಿದರು. ಹಾಗೆ ಒಂದು 15 ದಿವಸ ಹಿಂದೆ ಒಂದು ಮೀಟಿಂಗ್ ಆಯಿತು. UT Iftikhar ಅವರು ಬೇರೆಲ್ಲ ಮುಖಂಡರುಗಳೆಲ್ಲ ಸೇರಿದ್ದರು. ಆವಾಗ ನನಗೆ ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಬೇಕು, ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ, ಇದೊಂದು ಸಮುದಾಯದ ಒಂದು ಕಾರ್ಯಕ್ರಮ, ಇದರ ಏನಾದ್ರು ಒಳ್ಳೆ ಕಾರ್ಯಕ್ರಮ ಮಾಡೋಣ. ಒಂದು ಫೆಸ್ಟಿವಲ್ ಅಂತಂದರೆ ಎಲ್ಲರೂ ಬರೇ ಹಾಡು, ನಾಟಕ, ಡ್ಯಾನ್ಸ್ ಇಂಥದ್ದಂತ ತಿಳ್ಕೊತಾರೆ. ಹಾಗಿರಬಾರ್ದು. ಅದು ಕಲ್ಚರು, ನಮ್ಮ ಸಂಸ್ಕೃತಿ ಇರಬೇಕು. ಯಾಕೆ ನಮ್ಮ ಒಗ್ಗಟ್ಟು ಇರ್ಬೋದು, ನಮ್ಮ ಒಂದು ಐಡೆಂಟಿಟಿ ಕಾಪಾಡೋ ಸಲುವಾಗಿ ಈ ಒಂದು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳುವಂತ ಹೋಗುವಂಥ ಜವಾಬ್ದಾರಿ ನಮ್ಮದು. ಅದರ ಜೊತೆಯಲ್ಲಿ ನಮ್ಮ ಈ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡೋಣ, ಒಂದು ಮಾರ್ಗದರ್ಶನ ಮಾಡೋಣ ಅಂತ ಹೇಳಿ ನಮ್ಮೆಲ್ಲರ ಉದ್ದೇಶ. ಆ ನಿಟ್ಟಿನಲ್ಲಿ ನಾವು ಒಂದು ಈ ಕಾರ್ಯಕ್ರಮದ ಜೊತೆಯಲ್ಲಿ ಒಂದು ಜಾಬ್ ಮೇಳ, ಎಜುಕೇಷನ್ ಮೇಳ, ಮೆಡಿಕಲ್ ಕ್ಯಾಂಪು, ರಕ್ತದಾನ ಶಿಬಿರ, ಹಾಗೆ ಬಿಸ್ನೆಸ್ ಅವೇರ್ನೆಸ್ ಪ್ರೋಗ್ರಾಮು, ಹೀಗೆ ಹಲವಾರು ಪ್ರೋಗ್ರಾಮ್ ಕೂಡ ಹಮ್ಮಿಕೊಂಡಿದ್ದೆವು. ಇದಕ್ಕೆ ನಾವು ಆ ನಿಟ್ಟಿನಲ್ಲಿ ಕೆಲಸ ಭಾಳ ಕಡಿಮೆ ಸಮಯ ಇದ್ದರು, ಬರೀ 15 ದಿವಸ ಒಳಗಡೆ ಈ ಒಂದು ಕಾರ್ಯಕ್ರಮಗಳಿಗೆ ನಾವು ಎಲ್ಲ ಥರದ ಸವಲತ್ತುಗಳನ್ನು ನಾವು ಮಾಡ್ಕೊಂಡು ಬಂದಿವೆ. ಇದಕ್ಕೆ ಒಳ್ಳೆಯ ಜನರ ಸಹಕಾರ ಸಿಕ್ತು, ಎಲ್ಲರನ್ನು ಸೇರಿಸ್ಕೊಂಡು ಮಾಡಬೇಕಂತ ಉದ್ದೇಶ ನಮ್ಮದು. ಹಾಗೆ ಈಗ ಜಾಬ್ ಮೇಳ ಮಾಡುವಾಗ ಅದು ಅಷ್ಟು ಸುಲಭದ್ದು ಕಾರ್ಯಕ್ರಮ ಅಲ್ಲ. ನಾವು ಬೆಂಗಳೂರಿನಲ್ಲಿದ್ದಾಗ ನಮ್ಮ ಪ್ರೆಸಿಡೆಂಟ್ ಯೂನಿವರ್ಸಿಟಿ ನಾವು ನಿಸಾರ್ ಅಹಮದ್ ಅವರಿಗೆ ನಾವು ಕೇಳಿಕೊಂಡು ಅವರು ಬಹಳ ಖುಷಿಯಾಗಿ ಒಪ್ಕೊಂಡ್ರು. ಹಾಗೆ ಅವರು ಮಾತ್ರ ಅಲ್ಲ, ಅವರ ಕುಟುಂಬ ಪರಿವಾರ ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯ ಚಾನ್ಸಲರ್ ಧರ್ಮಪತ್ನಿ ಕೌಸರ್ ಮೇಡಮ್ ಅವರು ಕೂಡ ಬರ್ತಾರೆ, ಅವರ ಮಕ್ಕಳು ಕೂಡ ಬರ್ತಾರೆ. ಜೊತೆಯಲ್ಲಿ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಕಾಂತಾ ಮೇಡಮ್ ಹಾಗೂ ಪದಾಧಿಕಾರಿಗಳು ಮತ್ತು ಈ ಒಂದು ಸಮಾರಂಭವನ್ನು 19ನೇ ತಾರೀಕು ಎಲ್ಲ ಧರ್ಮಗುರು ಜೊತೆಯಲ್ಲಿ ಮತ್ತು ಮುಖಂಡರ ಜೊತೆಯಲ್ಲಿ ಉದ್ಘಾಟಿಸಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋ ಕಾರ್ಯಕ್ರಮವನ್ನು ಕೂಡ ನಾವು 19ನೇ ತಾರೀಕಿಗೆ ಇಟ್ಕೊಟ್ಟೆವು. 20ನೇ ತಾರೀಕಿಗೆ ನಾವು ಒಂದು ಎಜುಕೇಷನ್ ಮೇಳ, ಇದರಲ್ಲಿ ಕ್ಯಾರಿಯರ್ ಗೈಡೆನ್ಸ್ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇತ್ತೀಚೆಗೆ PUC result ಬಂದಿದೆ. ಅದರಲ್ಲಿ ಸುಮಾರು 85-90%ಗಿಂತ ಜಾಸ್ತಿ ತೊಗೊಂಡವರಿಗೆ ಸುಮಾರು ಅದು ಈಗಾಗಲೇ 300-400 ಜನರ ಲೀಸ್ಟ್ ಆಗಿದೆ. ಅವರಿಗೆಲ್ಲ ಅವರನ್ನು ಗುರುತಿಸುವುದು ಒಂದು ಕೆಲಸವನ್ನು ಇದರಲ್ಲಿ ಮಾಡೋಣ ಅಂತ ಹೇಳ್ಕೊಂಡು ಈ ಕೆಲಸವನ್ನು ನಂಬ್ಕೊಂಡಿದ್ದೇವೆ. ಜೊತೆಯಲ್ಲಿ ಮೆಡಿಕಲ್ ಕ್ಯಾಂಪು, ಎಲ್ಲ ಥರದ ಮೆಡಿಕಲ್ ಕ್ಯಾಂಪುಗಳು ಕೂಡ, ಹಾಗೆ ಒಂದು ಬಿಸ್ನೆಸ್ ಗೈಡೆನ್ಸು ಕೊಡುವಂಥದ್ದು, ಅದನ್ನು ಬೆಂಗಳೂರಿನ ನಮ್ಮ TK Umar ಅವರು ನೇತೃತ್ವದಲ್ಲಿ ನಡೀತದೆ. ಈ ಒಂದು ಕಾರ್ಯಕ್ರಮ ಇಲ್ಲಿ ಮಾತ್ರ ಆಗೋದಲ್ಲ, ಬೇರೆ ಬೇರೆ ಕಡೆ. ಈಗ ಸುಳ್ಯದಲ್ಲಿ ಮುಸ್ತಫಾ ಅವ್ರಿಗೆ ಹೇಳಿ ಅವ್ರು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ, ಅಲ್ಲಿ ಜನರಿಗೆ ತಿಳಿಸ್ತಾ ಇದ್ದಾರೆ. ಮತ್ತು MS ಮೊಹಮ್ಮದ್ರವ್ರು ಮಾಡ್ತಾ ಇದ್ದಾರೆ. ಆ ಕಡೆ ಬೆಳ್ತಂಗಡಿಯವರು, ಬೆಳ್ತಂಗಡಿಯಲ್ಲಿ ಸಾಹುಲ್ ಹಮೀದ್ ಅವರು ಕೂಡ ಇದರಲ್ಲಿ ನಮ್ಮೆಲ್ಲ ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು. ಅಲ್ಲಿ ಆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅಲ್ಲಿ ಅವೇರ್ನೆಸ್ ಮಾಡ್ತಾರೆ. ಅವ್ರು ಈ ಸಲ ಎಲ್ಲರೂ ಬಂದು ಸೇರುವ ಹಾಗೆ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ದೇವೆ. ಈ ಒಂದು ಕಾರ್ಯಕ್ರಮ ಸುಮಾರು ಒಂದು ತಿಂಗಳ ಹಿಂದೆ ಅವ್ರು ಮಾಡಬೇಕು ಅಂತ ಮಾಡಿದ್ದರು. ಆ ನಂತರ ಈ ಒಂದು ಬಿಲ್ ಇತ್ತು, ಬಿಲ್ಲಿಗಿಂತ ಮೊದಲು ಎಜಿಟೇಷನ್ ಆಗಿತ್ತು. ಈ JPC ಬಂತು, JPCಯಲ್ಲಿ ನಾವು ಕೂಡ ಅದರಲ್ಲಿ ಭಾಗವಹಿಸಿ ನಮ್ಮ ಒಪಿನಿಯನ್ ಹೇಳಿದ್ದು. ಆದರೆ ಆ ಸಮಸ್ಯೆ ಈಗ ಬಿಲ್ಲು ಹೋಗಿ ಆ್ಯಕ್ಟ್ ಆಗಿದೆ. ಆ್ಯಕ್ಟ್ ಆದ ನಂತರ ಇರುವಂಥದ್ದು ನಮಗೆ ಈಗ ಕೋರ್ಟ್ನಲ್ಲಿ ನ್ಯಾಯ, ಕೋರ್ಟ್ನಲ್ಲಿ ಕೂಡ ಅವ್ರು ಸರಿಯಾಗಿ ಈಗ ಅದನ್ನು ಡಿಸ್ಕಷನ್ ಆಗ್ತಾ ಇದೆ. ನಿನ್ನೆ ಮೊನ್ನೆ ನಾನು ನೋಡಿದೆ. ಆದರೆ ಈ ಸಮಸ್ಯೆ ಆಗುತ್ತೆ, ಸಮಸ್ಯೆಗೆ ಬಗೆಹರಿಸುವ ಸಮಸ್ಯೆಗೆ ಒಂದು ಅದಕ್ಕೆ ಪ್ರತಿಭಟನೆ ಮಾಡುವಂಥದ್ದು ನಮ್ಮದು ಒಂದು ಕೆಲಸ. ಇನ್ನೊಂದು ಕಡೆ ಪ್ರತಿಭಟನೆ ಇದೊಂದು ಇದು ಇಂಥ ಸಮಸ್ಯೆಗಳು ಬಾರದಾಗೆ ನೋಡ್ಕೊಳ್ಳುವಂಥದ್ದು. Prevention is better than cure. ಅದಕ್ಕೆ ಎಜುಕೇಷನ್ ಒಂದೇ ದಾರಿ ಅಂತ ನನ್ನ ಅಭಿಪ್ರಾಯ. ಈ ಎಜುಕೇಷನ್ ಮತ್ತು ಕಮ್ಯುನಲ್ ಹಾರ್ಮೋನಿ ಇದು ಎರಡೂ ಇಂಪಾರ್ಟೆಂಟ್ ಕೆಲಸ. ನಮಗೆ ನಾವು ಬೇಕಾದಲ್ಲಿ ಇರ್ಬೋದು, ಒಂದು ಅರಮನೆಯಲ್ಲೇ ಇರ್ಬೋದು, ಆದರೆ ನೆರೆಮನೆ ಮುಖ್ಯ. ಆ ಒಂದು ಉದ್ದೇಶನ ಬದುಕಬೇಕು, ಆ ಒಂದು ನಿಟ್ಟಿನಲ್ಲಿ ಬದುಕಬೇಕು. ಅದಕ್ಕೆ ಸಮಸ್ಯೆ ಒಂದು ಬಂದದ್ದಕ್ಕೆ ನಾವು ಪ್ರತಿಭಟಿಸೋದು, ಇನ್ನೊಂದು ಸಮಸ್ಯೆ ಆಗದಂತೆ ನೋಡ್ಕೊಳ್ಳುವಂಥದ್ದು ಉದ್ದೇಶ. ಸಮಸ್ಯೆ ಆಗದಂತೆ ನೋಡ್ಕೊಳ್ಳಿಕ್ಕೆ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮದು ಉದ್ದೇಶ ಇದೆ.
19th April ನಾವು ಇದು ಬೆರೀಸ್ ಕಲ್ಚರಲ್ ಫೋರಮ್ ಮಾಡ್ತಾ ಇದೀವಿ. ಮತ್ತೆ most important highlight job fair. Actually ಈ ಜಾಬ್ ಫೇರ್ಗೆ ಪ್ಲಾಟ್ಫಾರ್ಮ್ ಕೊಡೋಗೆ ನಾನು G A Bava sir, I thank G A Bava sir and plus the speaker of Karnataka UT Khader and Iftikhar also. 20 ದಿವಸ ಮುಂಚೆ ಜಿ ಎ ಬಾವ ಸರ್ದು ಮತ್ತೆ ಸ್ಪೀಕರ್ ಸರ್ದು ಅವರು ಇಫ್ತಿಖಾರ್ದು ಇಂಟೆನ್ಷನ್ನು, ನಾವು ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನಮಗೆ ಏನೋ ಇದು ಅಪಾರ್ಟ್ ಫ್ರಮ್ ಕಲ್ಚರಲ್ ಪ್ರೋಗ್ರಾಮ್ ನಾವು ಏನೋ ಕಾಂಟ್ರಿಬ್ಯೂಟ್ ಮಾಡಬೇಕು ಬ್ಯಾಕ್ ಟು ಸೊಸೈಟಿ ಅಂತ ಅವರು ಹೇಳ್ತಾ ಇದ್ರು. Job opportunities from Bangalore you have to bring to Bangalore ಅಂತ. So that is a very big collaboration that ನಾವು we have done together, that Presidency group of institutions have collaborated with the Bearys Association and where G. Bava sir is the president of it.
So my father, Mr. Nisar Ahmed, the Chancellor of Presidency University, has very openly, very happy to associate with G.A. Bava sir and the entire team of Mangalore to support with the job fair. ಈಗ 2021 ಇಂದ ಕೋವಿಡ್ ಟೈಮಿಂದ ನಿಮ್ಗೆಲ್ಲರಿಗೂ ಗೊತ್ತು ಎಷ್ಟು ಕಷ್ಟ ಇದೆ ಈಗ ಜಾಬ್ ಸಿಕ್ಕಾಗೆ. ಲಾಸ್ಟ್ 3 ಇಯರ್ಸ್ ಆದ ಲಾಸ್ಟ್ 5 ಇಯರ್ಸ್ನಲ್ಲಿ ದೊಡ್ಡ ದೊಡ್ಡ IT companies ಅಲ್ಲ, ಅವರು ಎಂಪ್ಲಾಯೀಸ್ ಲೇ ಆಫ್ ಮಾಡ್ತಾ ಇದ್ದಾರೆ. ನಾವು ಏನು ಮಾಡಿದ್ವಿ, ಪ್ರೆಸಿಡೆನ್ಸಿ ಫೌಂಡೇಶನ್ ಇಂದ ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ 100+ ಬ್ಯಾಂಗ್ಳೂರಿಂದ ಕಂಪನೀಸ್ ತಗೊಂಡ್ಬಂದು ಮ್ಯಾಂಗ್ಳೂರಲ್ಲಿ ಪ್ಲಾಟ್ಫಾರ್ಮ್ ಮಾಡ್ತಾ ಇದೀವಿ. Up to almost 16 to 18,000 vacancies.
Bearys cultural forum ಅಂಡರ್ನಲ್ಲಿ ಈ ಒಂದು ಕಾರ್ಯಕ್ರಮ ನಡೆದರೂ ಕೂಡ ಇದು ಎಲ್ಲ ಸಮುದಾಯದವರಿಗೆ ಉಪಯೋಗ ಆಗಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಅದರ ಸಲುವಾಗಿ Bearys defines harmony, Bearys defines harmony ಎಂಬುದನ್ನು ನಾವು ಇಲ್ಲಿ ನಮೂದು ಮಾಡಿದ್ದೇವೆ. ಆದ ಕಾರಣ ಎಲ್ಲರೂ ಬರಬೇಕು, ಎಲ್ಲರೂ ಇಲ್ಲಿ ಸೇರಬೇಕು. ನಮಗೆ ಮುಂದೆ ಹೇಗೆ ಇದನ್ನು ಇಂಪ್ರೂವ್ ಮಾಡ್ಬೋದು ಎಂಬುದನ್ನು ನೀವು ಹೇಳಬೇಕು. ಬರೀ ದೂರದಲ್ಲಿ ನಿಂತು ನೋಡೋದಕ್ಕಿಂತ ನಮ್ಮ ಹತ್ತಿರ ಬನ್ನಿ. ನಾವು it is a democracy, we welcome comments. ಅಂಥವರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೇವೆ. ನೀವು ಇನ್ನೂ ಕೂಡ ನಮಗೆ ಮಾರ್ಗದರ್ಶನ ಮಾಡ್ಬೋದು ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.